Hello friends, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದು ಕನ್ನಡ ಎಲ್ಲ ಕಂಟೆಸ್ಟೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾರ್ಯಾರು ಬರ್ತಾ ಇದ್ದಾರೆ ಅಂತ ತುಂಬ ಕುತೂಹಲ ಇದೆ. ಸೊ ಫೈನಲಿ ಹೇಳಿದ ಹಾಗೆ ರಾಜಾರಾಣಿ ಗ್ರ್ಯಾಂಡ್ ಫಿನಾಲಿಲಿ ಸ್ವಲ್ಪ ಕಂಟೆಸ್ಟೆಂಟ್ನ ತೋರಿಸ್ತೀವಿ ಅಂತ ಹೇಳಿದರು. ಸೊ ಫಸ್ಟ್ ಕಂಟೆಸ್ಟೆಂಟ್ ಗೌತಮಿನ ತೋರಿಸಿದ್ದಾರೆ. ಇವರು ಸತ್ಯ ಧಾರಾವಾಹಿಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾಯಿದ್ರು. ಸೊ ತುಂಬಾ ಬೋಲ್ಡ್ ಆಗಿದ್ದಾರೆ ಅಂತ ಅನಿಸುತ್ತೆ. ನೋಡಬೇಕು ಹೇಗಿರ್ತಾರೆ ಮನೆ ಒಳಗಡೆ ಅಂತ. ಸೀರಿಯಲಲ್ಲಿ ಇದ್ದ ಹಾಗೆ ಬೋಲ್ಡಾಗಿ ಇರ್ತಾರಾ ಅಥವಾ ಸಾಫ್ಟಾಗಿರ್ತಾರಾ ಕಾದು ನೋಡಬೇಕಾಗಿದೆ. ಹಾಗೆಯೇ ಇವರು ಸ್ವರ್ಗಕ್ಕೆ ಹೋಗ್ತಾರಾ ನರಕಕ್ಕೆ ಹೋಗ್ತಾರಾ ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ವೋಟಿಂಗ್ ನಮ್ಮ ಕೈಲಿದೆ, ಸ್ವರ್ಗಕ್ಕೆ ಕಳಿಸ್ಬೇಕಾ ನರಕಕ್ಕೆ ಕಳಿಸ್ಬೇಕಾ ಅಂತ. ಸೊ ಕಾದು ನೋಡೋಣ ಇವರು ಎಲ್ಲಿಗೆ ಹೋಗ್ತಾರೆ ಅಂತ. ನನ್ನ ಪ್ರಕಾರ ವೋಟಿಂಗ್ನ ಕೌಂಟ್ ಮಾಡಲ್ಲ. ಸೊ ಬಿಗ್ ಬಾಸ್ ಟೀಮ್ ಅವರೇ ಅವರು ಅವರ ಅನಿಸಿಕೆ ಪ್ರಕಾರ ಕಂಟೆಸ್ಟೆಂಟ್ನ ಸ್ವರ್ಗಕ್ಕೋ ನರಕಕ್ಕೋ ಅವರೇ ಕಳಿಸ್ಬೋದು ಅಂತ ಅನಿಸುತ್ತೆ. ಸುಮ್ಮನೆ ವೋಟಿಂಗ್ ಅಂತ ಇಟ್ಟಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you.